ಇನ್ನು ಸಂಸದ ಪ್ರತಾಪ್ ಸಿಂಹಗೆ ಮೈಸೂರು ಟಿಕೆಟ್ ಮಿಸ್ ಆಗತ್ತಾ? Pratap Simha ಬೆಂಬಲಕ್ಕೆ ನಿಂತಿದ್ದಾರೆ ಈಗ ಮೈಸೂರು-ಕೊಡಗು ಜನ. ಅವರ ಪರವಾಗಿ ಸಾಲು ಸಾಲು ಪ್ರತಿಭಟನೆಗಳಾಗ್ತಾ ಇದೆ. ಮೈಸೂರಿನ ಹಿನಕಲ್ ಫ್ಲೈಓವರ್ ಬಳಿ ಅಭಿಮಾನಿಗಳು ಪ್ರತಿಭಟನೆಗೆ ಇಳಿದಿದ್ದಾರೆ. ಬೈಕ್ ರ್ಯಾಲಿ ನಡೀತಾ ಇದೆ. ಪೋಸ್ಟರ್ ಹಿಡಿದು ಪ್ರತಾಪ್ಗೆ ಟಿಕೆಟ್ ನೀಡಬೇಕು ಅಂತ ಒತ್ತಾಯಗಳು ಕೇಳಿ ಬರ್ತಾ ಇದೆ. ಸಂಸದರಿಗೆ ಟಿಕೆಟ್ ಕೊಡಬೇಕು ಅಂತ ಅಭಿಮಾನಿಗಳು ಕಣ್ಣೀರ್ ಸಹ ಹಾಕಿದ್ದಾರೆ. ದೃಶ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ, ಬೈಕ್ ರ್ಯಾಲಿ ನಡೀತಾ ಇದೆ. ಪ್ಲಕಾರ್ಡ್ಗಳನ್ನ ಹಿಡಿದು ಬೈಕ್ ರ್ಯಾಲಿ ನಡೆಸ್ತಾ ಇದ್ದಾರೆ Pratap Simha ಅಭಿಮಾನಿಗಳು, ಬೆಂಬಲಿಗರು. ಈ ಬಾರಿ ಮೈಸೂರು ಲೋಕಸಭಾ ಕ್ಷೇತ್ರದ ಟಿಕೆಟ್ ಕೈ ತಪ್ಪುತ್ತೆ, ಮಿಸ್ ಆಗುತ್ತೆ ಅನ್ನುವಂತಹ ಸುದ್ದಿಯ ಬೆನ್ನಲ್ಲೇ ಬೆಂಬಲಿಗರು ಪ್ರತಿಭಟನೆಯ ಹಾದಿ ತುಳಿದಿದ್ದಾರೆ. ಹೇಗಾದರೂ ಮಾಡಿ ಮೂರನೇ ಅವಧಿಗೆ ಅವರಿಗೆ ಟಿಕೆಟ್ ಕೊಡಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಮೈಸೂರಿನ ಹಿನಕಲ್ ಫ್ಲೈಓವರ್ ಬಳಿ ಅಭಿಮಾನಿಗಳು ಕಣ್ಣೀರು ಹಾಕ್ತಾ ಇದ್ದಾರೆ. ಕಣ್ಣೀರು ಹಾಕೋದ್ರ ಮುಖಾಂತರ Pratap Simha ಅವರಿಗೆ ಈ ಬಾರಿ ಟಿಕೆಟ್ ಕೊಡಬೇಕು ಅಂತ ಒತ್ತಡ ಹೇರುವ ಪ್ರಯತ್ನ ನಡೆದಿದೆ. ಘೋಷಣೆಗಳನ್ನ ಕೂಗಲಾಗ್ತಾ ಇದೆ. ಇನ್ನು ಬೆಳವಣಿಗೆ ಏನೆಲ್ಲ ಆಗ್ತಾ ಇದೆಯೋ ಬಿಜೆಪಿ ಪಾಳ್ಯದಲ್ಲಿ, ಇದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ಆನಂದ ಬೈದನಮನೆ. ಇದೀಗ ನ್ಯೂಸ್ ಡೆಸ್ಕ್ನಿಂದ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಆನಂದ, ಬಿಜೆಪಿ ರಾಜ್ಯ ಬಿಜೆಪಿಯ ಪಟ್ಟಿನೇ ಅನೌನ್ಸ್ ಆಗಿಲ್ಲ, ಆದರೆ ಅದಕ್ಕೂ ಮುನ್ನ ಕೆಲವರಿಗೆ ಟಿಕೆಟ್ ಕೈ ತಪ್ಪುತ್ತೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಬಂಡಾಯಗಳು ಕಂಡು ಬರ್ತಾ ಇದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ವಿ. ಒಂದು ಈಶ್ವರಪ್ಪನವ್ರು ಮಾತನಾಡಿದ್ದನ್ನ ಗಮನಿಸಬಹುದು, ಮತ್ತೊಂದು ಕಡೆ Pratap Simha ನಿನ್ನೆಯಿಂದಲೂ ಕೂಡ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಇವತ್ತು ಅವರ ಪರವಾಗಿ ಬೆಂಬಲಿಗರು ನಿಂತಿದ್ದಾರೆ, ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇದೆಲ್ಲವನ್ನ ಗಮನಿಸ್ತಾ ಹೋದ್ರೆ ಏನಾಗ್ಬೋದು ಅಂತ, ಇನ್ನೂ ಕೂಡ ಟಿಕೆಟೇ ಅನೌನ್ಸ್ ಆಗಿಲ್ಲ, ಒತ್ತಡ ಹೇರುವಂತಹ ಪ್ರಯತ್ನ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ಅಲ್ವಾ?
ವೀಣಾ, ಯಾವುದೇ ಒಂದು ಚುನಾವಣೆಯಲ್ಲೂ ಕೂಡ ಈ ರೀತಿ ಅಂದರೆ ಟಿಕೆಟ್ ಸಿಗದೇ ಇರತಕ್ಕಂಥ ಒಂದು ಸಂದೇಶ ಬಂದ ತಕ್ಷಣ ಸಹಜವಾಗಿ ಆಕಾಂಕ್ಷಿಗಳ ಪರವಾಗಿರ್ತಕ್ಕಂಥವ್ರು ಈ ರೀತಿಯಾಗಿರುವಂಥ ರಿಯಾಕ್ಷನ್ ನೀಡ್ತಕ್ಕಂಥ ಸಹಜ. ಆ ಕಾರಣಕ್ಕಾಗಿಯೇ ಮೈಸೂರಲ್ಲಿ ಇವತ್ತು ನಡೀತಾ ಇರುವಂಥ ಬೇರೆ ಬೇರೆ ಸ್ವರೂಪದ ಪ್ರತಿಭಟನೆಗಳು, ಆ ಪ್ರತಿಭಟನೆಯಲ್ಲಿ ವ್ಯಕ್ತವಾಗ್ತಾ ಇರತಕ್ಕಂಥ ಅಭಿಪ್ರಾಯಗಳು, ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಕಾರ್ಯಕರ್ತರ ಭಾವನೆಗಳು, ಇವೆಲ್ಲವೂ ಕೂಡ ಸಹಜವಾಗಿರ್ತಕ್ಕಂಥ ಪ್ರಕ್ರಿಯೆಗಳು. Pratap Simha ಅವರಿಗೆ ಅವಕಾಶ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ಇದ್ದನ್ನು ಗಮನಿಸ್ತಾ ಇದ್ದಾರೆ. ನಿಶ್ಚಯವಾಗಿಯೂ ಕೂಡ Pratap Simha ಅವರ ಹೆಸರು ಈ ಬಾರಿ ಲೀಸ್ಟಲ್ಲಿ ಇಲ್ಲ ಅಂತಕ್ಕಂಥದ್ದನ್ನು ಭಾಳ ಸೂಚ್ಯವಾಗಿ ಹೇಳುವಂಥ ಒಂದು ಪ್ರಯತ್ನ ಆದರೂ ಕೂಡ ತಪ್ಪಾಗಲಾರದು. ಹಾಗಾಗಿ ಟಿಕೆಟ್ ಪಡಿಬೇಕು ಅಂತಕ್ಕಂಥ ಪ್ರಯತ್ನವನ್ನು ಸಹಜವಾಗಿ ಅವರ ಬೆಂಬಲಿಗರು ಮಾಡ್ತಾ ಇರುವಂಥ, ಅಂದರೆ Pratap Simha ಅವಕಾಶ ಕೊಡಿ ಅಂತೇಳಿ ಒತ್ತಡ ಹೇರುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸೊ ಇದು ಎರಡು ಸ್ವರೂಪದಲ್ಲಿ ನಡೀತದೆ. ಒಂದು, Pratap Simha ಅವರು ಅಥವಾ ಯಾರು ಟಿಕೆಟನ್ನು ಪಡಿಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇರ್ತಾರೋ ಅವರು ತಮ್ಮ ಬೆಂಬಲಿಗರ ಮೂಲಕ ಮಾಡಿಸ್ತಕ್ಕಂಥ ಒಂದು ಒತ್ತಡ ತಂತ್ರವೂ ಇರ್ಬೋದು, ಅಥವಾ ಸಹಜವಾಗಿಯೇ ವ್ಯಕ್ತವಾಗಬಹುದಾದಂಥ ಪ್ರತಿಕ್ರಿಯೆಗಳು ಕೂಡ ಇರಬಹುದು. ಈಗ ಮೈಸೂರಲ್ಲಿ ಆಗ್ತಾ ಇರ್ತಕ್ಕಂಥ ಪ್ರತಿಭಟನೆಗಳನ್ನು ಗಮನಿಸ್ತಾ ಇದ್ದರೆ ಎರಡು ರೀತಿಯ ಭಾವನೆಗಳನ್ನು ಇಲ್ಲಿ ವ್ಯಕ್ತವಾದಂತೆ ಕಾಣ್ತಾ ಇದೆ. ಸೊ ಏನೇ ಇದ್ರೂ ಕೂಡ Pratap Simha ಅವರಿಗೆ ಅವಕಾಶ ಬೇಕು ಅಂತಕ್ಕಂಥ ಒತ್ತಡ ನಿನ್ನೆಯಿಂದ ಸಹಜವಾಗಿ ಹೆಚ್ಚಾಗ್ತಾ ಇದೆ. Pratap Simha ಅವರು ನಿನ್ನೆ ಲೋಕಸಭಾ ಚುನಾವಣಾ ಉಸ್ತುವಾರಿಯನ್ನು ಭೇಟಿ ಮಾಡಿ ತೆರಳಿದ ನಂತರದಲ್ಲಿ ಮತ್ತು ಉಸ್ತುವಾರಿ ಕೊಟ್ಟಿರ್ತಕ್ಕಂಥ ಸಂದೇಶವನ್ನು ಹೊತ್ತು ಮೈಸೂರಿಗೆ ವಾಪಸ್ಸಾದ ನಂತರದಲ್ಲಿ ಪ್ರತಿಭಟನೆಗಳು ಜೋರಾಗ್ತಾ ಇರೋದನ್ನು ನಾವು ಗಮನಿಸಬಹುದಾಗಿದೆ. ಈ ಮೂಲಕ ಎಲ್ಲೋ ಒಂದು ಕಡೆ ಪಕ್ಷದ ಹೈಕಮಾಂಡು ನೀಡ್ತಾ ಇರ್ತಕ್ಕಂಥ ಸೂಚನೆಯನ್ನು ಪಾಲಿಸಲೇಬೇಕು ಅಂತಕ್ಕಂಥ ಸ್ಪಷ್ಟವಾದ ನಿರ್ದೇಶನ Pratap Simha ಅವರಿಗೆ ತಲುಪಿದೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಹಾಗಾಗಿ ಪ್ರತಿಭಟನೆಗಳು ಇವತ್ತು ದೊಡ್ಡ ಮಟ್ಟದಲ್ಲಿ ನಡೀತಾ ಇರ್ತಕ್ಕಂಥದ್ದು, ಬೇರೆ ಬೇರೆ ಸ್ವರೂಪದ ಪ್ರತಿಭಟನೆಗಳು ಆಗ್ತಾ ಇದೆ, ಬೇರೆ ಬೇರೆ ಭಾಗದಲ್ಲಿ ಆಗ್ತಾ ಇದೆ. ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥವ್ರು ಸಹಜವಾಗಿಯೇ ತಮಗಿರ್ತಕ್ಕಂಥ ಇತಿಮಿತಿ ಒಳಗಡೆ ಹೈಕಮಾಂಡನ್ನು ಒತ್ತಾಯ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ಸಹಜವಾಗಿಯೇ ಈ ಟಿಕೆಟ್ ಅಂತಿಮವಾಗುವ ತನಕ ಕೂಡ ಈ ರೀತಿಯ ಪ್ರತಿಭಟನೆಗಳು ಮುಂದುವರಿತಕ್ಕಂಥದ್ದು ಸಹಜ ಪ್ರಕ್ರಿಯೆ. ಇನ್ನು ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ತಮ್ಮ ಪುತ್ರನಿಗೆ ಅವಕಾಶ ಬೇಕು ಅನ್ನುವಂಥ ಪ್ರಯತ್ನ ಮಾಡ್ತಾ ಇರುವಂಥ ಈಶ್ವರಪ್ಪನವರು ಕೂಡ ಬಂಡಾಯವಾಗಿ ಸ್ಪರ್ಧೆ ಮಾಡಬೇಕು ಅನ್ನುವಂಥ ಒಂದು ಒತ್ತಾಯ ಬರ್ತಾ ಇದೆ ಅನ್ನೋ ರೀತಿಯಲ್ಲಿ ನೀಡಿರುವಂಥ ಹೇಳಿಕೆ ನಿಜವಾಗ್ಲೂ ಕೂಡ ಇನ್ನೊಂದು ಒತ್ತಡದ ತಂತ್ರ ಅಂದರೂ ಕೂಡ ತಪ್ಪಾಗಲಾರದು. ಯಾಕೆಂತಂದರೆ ಹಾವೇರಿಯಲ್ಲಿ ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನೋದು ಇನ್ನೂ ಕೂಡ ನಿರ್ಧಾರ ಆಗಿಲ್ಲ. ಜಾತಿ ಸಮೀಕರಣದ ಆಧಾರದ ಮೇಲೆ ಯಾರನ್ನ ಕಣಕ್ಕಿಳಿಸಬೇಕು ಅನ್ನೋದನ್ನು ಇನ್ನಷ್ಟು ಹೈಕಮಾಂಡ್ ನಿರ್ಧಾರ ಮಾಡಬೇಕಾಗಿದೆ. ಇನ್ನೂ ಕೂಡ ರಾಜ್ಯದ ಯಾವುದೇ 28 ಕ್ಷೇತ್ರಗಳ ಪೈಕಿ ಯಾವ ಕ್ಷೇತ್ರದ ಅಭ್ಯರ್ಥಿ ಕೂಡ ಫೈನಲ್ ಆಗಿಲ್ಲ. ಹೀಗಿರುವಾಗ ಒತ್ತಡ ತಂತ್ರವನ್ನು ಈಶ್ವರಪ್ಪ ಮುಂದುವರಿಸ್ತಾ ಇದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸಹಜವಾಗಿ ಕುಟುಂಬ ಸದಸ್ಯರಿಗೆ ಅವಕಾಶ ಪಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿದಂಥ ಈಶ್ವರಪ್ಪರಿಗೆ ಹಿನ್ನಡೆ ಆಗಿತ್ತು. ಆದರೆ ಅದೇ ರೀತಿಯ ವಾತಾವರಣ ಈಗ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಆಗತ್ತೆ ಅನ್ನುವಂಥ ಆತಂಕದಲ್ಲಿ ಈಶ್ವರಪ್ಪ ಅವರು ಇದ್ದಾರೆ. ಹಾಗಾಗಿ ಅವರ ಬೆಂಬಲಿಗರ ಮೂಲಕ ಒತ್ತಡ ಹಾಕುವಂಥ ಪ್ರಯತ್ನವನ್ನು ಕೂಡ ಮುಂದುವರಿಸಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಅದರ ಒಂದು ಮುಂದುವರೆದ ಭಾಗ ಅನ್ನುವ ಹಾಗೆ ಬಂಡಾಯವಾಗಿ ಸ್ಪರ್ಧೆ ಮಾಡಬೇಕಾದಂಥ ವಾತಾವರಣ ಸೃಷ್ಟಿಯಾಗಿದೆ ಅನ್ನುವ ರೀತಿಯಲ್ಲೂ ಕೂಡ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇವೆಲ್ಲವನ್ನು ಕೂಡ ಗಮನಿಸ್ತಾ ಇದ್ದರೆ ಹೈಕಮಾಂಡ್ ಮೇಲೆ ಒತ್ತಡ ಹಾಕ್ತಕ್ಕಂಥ ಪ್ರಯತ್ನ ಮತ್ತು ಒಂದು ಸೀನನ್ನು ಕ್ರಿಯೇಟ್ ಮಾಡ್ತಕ್ಕಂಥದ್ದನ್ನು ಎಲ್ಲ ಆಕಾಂಕ್ಷಿಗಳು ಕೂಡ ಮಾಡ್ತಾ ಇದ್ದಾರೆ. ಇದು ಕೇವಲ ಮೈಸೂರು ಮತ್ತು ಅಂದರೆ ಹಾವೇರಿ ಲೋಕಸಭಾ ಕ್ಷೇತ್ರಕ್ಕಷ್ಟೇ ಸೀಮಿತವಾಗಿಲ್ಲ. ಬದಲಾಗಿ ಇದು ಮುಂಬರುವ ದಿನಗಳಲ್ಲಿ ಟಿಕೆಟನ್ನು ಅಂತಿಮಪಡಿಸುವಂಥ ದಿನ ದೂರ ಆದಷ್ಟು ಸಹಜವಾಗಿ ಈ ರೀತಿಯಾಗಿರುವಂಥ ಒಂದು ಪ್ರತಿಭಟನೆಗಳು, ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿಯಾಗೋದ್ರ ಮೂಲಕ ತಮ್ಮ ಬೆಂಬಲಿಗರಿಗೆ, ತಮ್ಮ ನಾಯಕರಿಗೆ ಅವಕಾಶ ಕೊಡಬೇಕು ಅನ್ನುವಂಥ ಒತ್ತಡ ಹಾಕ್ತಕ್ಕಂಥ ಪ್ರಕ್ರಿಯೆಗಳು ಸಹಜವಾಗಿ ಆಗತ್ತೆ. ಆದರೆ ಒಂದಂತೂ ಸ್ಪಷ್ಟ, ಎಲ್ಲ 28 ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಯಲ್ಲಿ ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿ ಇದೆ. ಈ ಬಾರಿ ಕೆಲವೊಂದಷ್ಟು ಪ್ರಯೋಗಗಳ ಅಗತ್ಯ ಇರುವಂಥ ಸೂಚ್ಯವಾದ ಸಂದೇಶ ಬಂದಿರುವಂಥ ಕಾರಣಕ್ಕಾಗಿ ಆಕಾಂಕ್ಷಿಗಳು ತಮಗಿರ್ತಕ್ಕಂಥ ಒಂದು ಎಲ್ಲ ಇತಿಮಿತಿ ಒಳಗಡೆ ಲಾಬಿಯನ್ನು ಮುಂದುವರಿಸಿದ್ದಾರೆ. ಕೇಂದ್ರ ನಾಯಕರನ್ನು ಭೇಟಿ ಮಾಡಿ ಮಾತುಕತೆ ಮಾಡ್ತಾ ಇದ್ದಾರೆ, ಒತ್ತಡ ಹಾಕ್ತಾ ಇದ್ದಾರೆ. ರಾಜ್ಯ ಮಟ್ಟದ ನಾಯಕರ ಮೂಲಕ ಲಾಬಿಯನ್ನು ಮುಂದುವರಿಸಿದರೆ ತಾವು ಯಾರು ಕೇಂದ್ರದ ನಾಯಕರ ಸಂಪರ್ಕ ಇದ್ದಾರೋ ಅವರ ಮೂಲಕ ಒತ್ತಡ ಹಾಕುವಂಥ ಪ್ರಯತ್ನಗಳು ಮುಂದುವರೆದಿದೆ. ಇವೆಲ್ಲವನ್ನೂ ಕೂಡ ಗಮನಿಸ್ತಾ ಇದ್ರೆ ಟಿಕೆಟ್ ಅಂತಿಮ ಆಗುವ ತನಕನೂ ಕೂಡ ಹಾವೇರಿ, ಮೈಸೂರು, ಬೀದರ್ ಸೇರಿದಾಗೆ ಬೇರೆ ಬೇರೆ ಭಾಗದಲ್ಲಿ ಈ ಪ್ರತಿಭಟನೆಗಳನ್ನು ನಿರೀಕ್ಷೆ ಮಾಡಬಹುದಾಗಿದೆ. ಪ್ರತಿಭಟನೆಯ ಮೂಲಕ ಲೋಕಸಭಾ ಟಿಕೆಟನ್ನು ಪಡ್ಕೊಳ್ಳುವಂಥ ನಿಟ್ಟಿನಲ್ಲಿ ಬಿಜೆಪಿಯ ನಾಯಕರು ತಮ್ಮ ಪ್ರಯತ್ನವನ್ನು ಮುಂದುವರಿಸ್ತಕ್ಕಂಥದ್ದು ಸಹಜವಾಗಿ ಮುಂದುವರಿತದೆ.
ಎಸ್, ಈ ಪ್ರಯತ್ನಕ್ಕೆ ಎಷ್ಟರ ಮಟ್ಟಿಗೆ ಫಲ ಸಿಗುತ್ತೆ ಅನ್ನುವಂಥದ್ದು ಕೂಡ ಪ್ರಶ್ನೆ. Thank you so much Anand ತಮ್ಮೆಲ್ಲ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.